ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to my channel. ನಾನಿವತ್ತು ನಿಮಗೆ ತುಂಬ ಸುಲಭವಾಗಿ ಮೊಸರು ಸಾರು ಯಾವ ರೀತಿ ಮಾಡೋದು ಅಂತ ಹೇಳ್ಕೊಡ್ತಾ ಇದ್ದೀನಿ. ಮೊದಲನೇದಾಗಿ ಮೊಸರು ಸಾರು ಮಾಡೋಕ್ಕೆ ಮೊಸರು, ಡೈರಿ ಮೊಸರು ತೊಗೊಂಡಿದ್ದೀನಿ, ನಂದಿನಿ ಮೊಸರು ಅರ್ಧ ಲೀಟ್ರು. ಮೊಸರು ಸಾರು ಮಾಡಲಿಕ್ಕೆ ಏನೇನು ಬೇಕು ಅಂತ ನೋಡೋಣ. ನೋಡಿ, ಮೊದಲನೇದಾಗಿ ಜೀರಿಗೆ, ಬೆಳ್ಳುಳ್ಳಿ, ಉಪ್ಪು, ಕೊತ್ತಂಬರಿ ಸೊಪ್ಪು ಸ್ವಲ್ಪ, 1 ಟೇಬಲ್ ಸ್ಪೂನಷ್ಟು ಕಾಯಿ ತುರಿ, ಹುರಿದಿರೋ ಶೇಂಗಾ ಬೀಜ, ಕಡಲೆ 1 ಟೇಬಲ್ ಸ್ಪೂನಷ್ಟು, ಹಸಿರು ಮೆಣಸಿನ್ಕಾಯಿ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಹುರಿದಿಟ್ಕೊಂಡಿದ್ದೀನಿ. ಇದು ಒಗ್ಗರಣೆಗೆ ಈರುಳ್ಳಿ ಮತ್ತು ಕರ್ಬೇವಿನ ಸೊಪ್ಪು, ಜೀರಿಗೆ, ಸಾಸಿವೆ ಮತ್ತು ಎಣ್ಣೆ, ಇಷ್ಟು ಐಟಮ್ ಬೇಕು. ಈಗ ಯಾವ ರೀತಿ ಮಾಡೋದು ಅಂತ ನೋಡೋಣ. ನೋಡಿ, ಇದನ್ನು ಇವಾಗೆಲ್ಲ ಮಸಾಲೆ, ಈಗ ಖಾರ ರುಬ್ಬಕ್ಕಂತ ತೋರಿಸಿದ್ನಲ್ಲ, ಏನೇನು ರುಬ್ಕೋಬೇಕು ಮೊಸರು ಸಾರಿಗೆ ಅಂತ ಎಲ್ಲ ರುಬ್ಬಕ್ಕೆ ಹಾಕ್ತಾಯಿದ್ದೀನಿ. ಚಿಕ್ಕದೊಂದು ಜಾರ್ ತಗೊಂಡು ಉಪ್ಪು, ಕೊತ್ತಂಬರಿ ಸೊಪ್ಪು, ಬೆಳ್ಳುಳ್ಳಿ, ಹಸಿರು ಮೆಣಸಿನ್ಕಾಯಿ, ಜೀರಿಗೆ ಇದೆಲ್ಲ ಏನಿದೆ ಎಲ್ಲ ಹಾಕ್ಕೊಂಡು ರುಬ್ಕೊಂಬರ್ತೀನಿ. ನೋಡಿ, ಇವಾಗ ನಯಸ್ಸಾಗಿ ರುಬ್ಕೊಂಬಂದಿದ್ದೀನಿ. ಈ ರೀತಿ ಆಗಿರಬೇಕು. ನೋಡಿ, ಈ ರೀತಿ ಇರಬೇಕು. ತುಂಬ ತರಿತರಿಯಾಗಿದ್ದರೆ ಚೆನ್ನಾಗಿರಲ್ಲ. ಈ ರೀತಿ ನಯಸ್ಸಾಗಿ ರುಬ್ಕೊಂಡ್ರೆ ಮೊಸರು ಸಾರು ತುಂಬ ಚೆನ್ನಾಗಿರುತ್ತೆ. ಇವಾಗ ಒಗ್ಗರಣೆ ಹಾಕೋಣ. ನೋಡಿ, ಇವಾಗ ಒಗ್ಗರಣೆ ಹಾಕೋಕ್ಕೆ ಒಂದು ಚಿಕ್ಕದು ಬಾಣಲಿ ಇಟ್ಕೊಂಡಿದ್ದೀನಿ. ಅದರಲ್ಲೇ ಮೆಣಸಿನ್ಕಾಯಿ ಮತ್ತು ಶೇಂಗಾ ಬೀಜ ಹುರ್ಕೊಂಡಿದ್ದೆ. ಅದೇ ಬಾಣಲಿಯಲ್ಲೇ ನಾನು ಒಗ್ಗರಣೆ ಮಾಡ್ತಾಯಿದ್ದೀನಿ. ಅದು ಬಾಣಲೆ ಕಾದ ನಂತರ ಒಂದೆರಡು ಸ್ಪೂನ್ ಎಣ್ಣೆ ಹಾಕ್ಕೊಂತೀನಿ. ನೋಡಿ, ಇವಾಗ ಎಣ್ಣೆ ಕಾದಿದೆ. ಎಣ್ಣೆ ಕಾದ ನಂತರ ಸಾಸಿವೆ ಹಾಕ್ಕೊತಾ ಇದ್ದೀನಿ. ನೋಡಿ, ಇವಾಗ ಸಾಸಿವೆ ಚೆನ್ನಾಗಿ ಚಟಪಟ ಅಂತ ಸಿಡಿಬೇಕಾದ್ರೆ ಕರ್ಬೇವಿನ ಸೊಪ್ಪು, ಈರುಳ್ಳಿ ಎರಡು ಹಾಕ್ಕೋಬೇಕು. ಈರುಳ್ಳಿ ಸ್ವಲ್ಪ ಜಾಸ್ತಿ ಇದ್ದರೆ ಚೆನ್ನಾಗಿರುತ್ತೆ. ಅದು ಮೊಸರು ಸಾರಲ್ಲಿ ಈರುಳ್ಳಿನೇ ಮೇನ್, ಅದು ತುಂಬ ಚೆನ್ನಾಗಿರುತ್ತೆ. ಈರುಳ್ಳಿ ಜಾಸ್ತಿ ಬೇಯಿಸಬಾರ್ದು, ಸ್ವಲ್ಪ ಹಸಿ ಹಸಿಯಾಗಿರಬೇಕು. ಹಾಗಾದರೆ ತಿನ್ನೋಕೆ ತುಂಬ ಚೆನ್ನಾಗಿರುತ್ತೆ. ನೋಡಿ, ಈ ರೀತಿ ಉಪ್ಪೇನು ಹಾಕೋ ಅವಶ್ಯಕತೆ ಇರಲ್ಲ, ಬೇಕು ಅಂದರೆ ಹಾಕ್ಕೋಬೋದು. ನಾವು ರುಬ್ಬಕ್ಕೆಲ್ಲ ಸೇರಿ ಹಾಕಿದ್ದೀನಿ ಉಪ್ಪು, ಹಾಗಾಗಿ ಏನಿದಕ್ಕೆ ಉಪ್ಪು ಹಾಕ್ತಾಯಿಲ್ಲ. ನೋಡಿ, ಈರುಳ್ಳಿ ಇಷ್ಟು ಬೆಂದರೆ ಸಾಕು, ಈರುಳ್ಳಿ ಜಾಸ್ತಿ ಬೇಯಬಾರ್ದು. ಇವಾಗ ನಾನು ಗ್ಯಾಸ್ ಆಫ್ ಮಾಡ್ತಾಯಿದ್ದೀನಿ. ನೋಡಿ, ಗ್ಯಾಸ್ ಆಫ್ ಆಗಿದೆ. ಜಾಸ್ತಿ ಬೆಂದರೆ ಚೆನ್ನಾಗಿರಲ್ಲ. ಇಷ್ಟು ಈರುಳ್ಳಿ ಬೆಂದಾದ್ಮೇಲೆ ರುಬ್ಬಿಟ್ಕೊಂಡಿರ್ತೀವಲ್ಲ, ಇದನ್ನು ಇದ್ರೊಳಗೆ ಹಾಕೋಣ. ಇವಾಗ ಇದು ರುಬ್ಬಿರೋದಷ್ಟು ಇದಕ್ಕೆ ಹಾಕ್ಬಿಟ್ಟು ಇದು ಒಗ್ಗರಣೆ ಎಲ್ಲ ತಣ್ಣಗಾಗಬೇಕು. ಬಿಸಿ ಇದ್ದಂಕಲೆ ಮೊಸರು ಹಾಕ್ಬಿಟ್ರೆ ಒಡೆದೋಗ್ಬಿಡುತ್ತೆ.
ಒಂಥರ ನೀರು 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 ಥರ ಆಗುತ್ತೆ ಮೊಸರು ಸಾಂಬಾರು. ಹಾಗಾಗಿ ಇದು ಒಗ್ಗರಣೆ ಸ್ವಲ್ಪ ತಣ್ಣಗಾಗೋ ತನಕ ವೆಯ್ಟ್ ಮಾಡಿ ಆಮೇಲೆ ಹಾಕಬೇಕು ಮೊಸರು. ಇವಾಗ ಇದನ್ನು ಸ್ವಲ್ಪ ತೊಳೆದು ಬಿಡ್ತೀನಿ ನೀರು ಹಾಕಿ. ನೋಡಿ, ಇವಾಗ ಸ್ವಲ್ಪ ನೀರು ಹಾಕಿ ತೊಳೆದಿಟ್ಟಿದ್ದೀನಿ. ತೊಳೆದಿದ್ರೊಳಗೆ ಹಾಕಿದ್ದೀನಿ ನೋಡಿ. ಈ ಟೀ ಕುಡಿಯೋ ಲೋಟದಲ್ಲಿ ಒಂದು ಅರ್ಧ ಲೋಟ ನೀರು ಹಾಕಿದ್ದೀನಿ ಅಷ್ಟೇ. ಇದನ್ನ ಹಿಂಗೆ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಇದು ಒಗ್ಗರಣೆ ಸ್ವಲ್ಪ ತಣ್ಣಗಾದ ತಕ್ಷಣ ಮೊಸರು ಹಾಕಿ ನೀಟಾಗಿ ಮಿಕ್ಸ್ ಮಾಡಬೇಕು. ನೋಡಿ, ಮೊಸರು ನಂದಿನಿ ಮೊಸರು ತೊಗೊಂಡಿದ್ದೀನಿ ನಾನು. ಇದು ಅಷ್ಟು ಮಾಡ್ತಾಯಿಲ್ಲ, ಇದರಲ್ಲಿ ಅರ್ಧ ಮೊಸರು ಹಾಕ್ತೀನಿ. ನೋಡಿ, ಇದು ಒಗ್ಗರಣೆ ತಣ್ಣಗಾಗಿದೆ. ಇವಾಗ ನೋಡಿ, ಮೊಸರು ಓಪನ್ ಮಾಡಿ ಹಾಕ್ತಾಯಿದ್ದೀನಿ. ನೋಡಿ, ಅರ್ಧ ಲೀಟ್ರ್ ಮೊಸರಲ್ಲಿ ಇನ್ನೂ ಕಾಲು ಲೀಟ್ರಷ್ಟು ಉಳಿಸಿದ್ದೀನಿ, ಜಾಸ್ತಿ ಆಗುತ್ತೆ ಅಂತ. ಜಾಸ್ತಿ ಜನಕ್ಕೆ ಮಾಡೋದಾದರೆ ಅರ್ಧ ಲೀಟ್ರು ಫುಲ್ ಮಾಡ್ಬೋದು, ಚೆನ್ನಾಗಿರುತ್ತೆ. ನೋಡಿ, ಈ ಥರ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ರೆ ಒಗ್ಗರಣೆಯಲ್ಲಿ ಅರಿಶಿನ ಬೇಕಾದ್ರೆ ಹಾಕ್ಕೋಬೋದು. ನಾನು ಇವತ್ತು ಅರಿಶಿನ ಹಾಕಿಲ್ಲ. ಅರಿಶಿನ ಹಾಕಿದರೆ ಏನಿಲ್ಲ, ಟೇಸ್ಟ್ ಏನು ಎಕ್ಸ್ಟ್ರಾ ಬರೋದಿಲ್ಲ, ಯೆಲ್ಲೋ ಕಲರ್ ಆಗುತ್ತೆ ಅಷ್ಟೇ ಸಾಂಬಾರು. ನಾನು ಅರಿಶಿನ ಹಾಕಿಲ್ಲ ಅಂತ ಗ್ರೀನ್ ಕಲರ್ ಬಂದಿದೆ ಇವತ್ತು. ಕೊತ್ತಂಬರಿ ಸೊಪ್ಪು ಸ್ವಲ್ಪ ಹಾಕಿದ್ದೀನಲ್ವ, ಕೊತ್ತಂಬರಿ ಸೊಪ್ಪು, ಹಸಿಮೆಣಸಿನ್ಕಾಯಿ, ಹಾಗಾಗಿ ಸಾಂಬಾರು ಗ್ರೀನ್ ಕಲರ್ ಆಗಿದೆ. ನೋಡಿ, ಈ ರೀತಿ ಆಗಿದೆ ಸಾಂಬಾರು, ತುಂಬ ಚೆನ್ನಾಗಿರುತ್ತೆ. ನೋಡಿ, ಟೇಸ್ಟ್ ನೋಡ್ತಿದ್ದೀನಿ, ತುಂಬ ಚೆನ್ನಾಗಿದೆ. ಸ್ವಲ್ಪ ಸ್ವಲ್ಪ ಖಾರ ಖಾರವಾಗಿರಬೇಕು ಸಾಂಬಾರು. ಖಾರ ಜಾಸ್ತಿ ಇಲ್ಲ ಅಂತಂದರೆ ಒಂಥರ ಸ್ವೀಟ್ ಸ್ವೀಟ್ ಆಗಿಬಿಡುತ್ತೆ. ಈರುಳ್ಳಿ ಎಲ್ಲ ಜಾಸ್ತಿ ಹಾಕಿರ್ತೀವಲ್ಲ, ಈರುಳ್ಳಿ ನೋಡಿ ಜಾಸ್ತಿ ಇದ್ದರೆ ಈ ಥರ ತಿನ್ನೋಕೆ ಚೆನ್ನಾಗಿ, ಬಿಸಿ ಮುದ್ದೆ ತುಂಬ ಚೆನ್ನಾಗಿರುತ್ತೆ, ಅನ್ನಕ್ಕೂ ಚೆನ್ನಾಗಿರುತ್ತೆ, ಎಲ್ಲರೂ ಇಷ್ಟಪಟ್ಟು ತಿಂತಾರೆ. ಈ ರೀತಿ ಒಂದ್ಸಲ ಟ್ರೈ ಮಾಡಿ ನೋಡಿ ಫ್ರೆಂಡ್ಸ್. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತೊಂದು ವಿಡಿಯೋದೊಂದಿಗೆ ಮತ್ತೆ ಸಿಗ್ತೀನಿ. Bye friends.